ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಾರು ಚಾರಿ ಇಬ್ರು ಕೂಡ ಸೇರ್ಕೊಂಡಿದ್ದೆ. ಮಾನ್ಯತಾ ನವದೀಪ್ಗೆ ಕೆಡ್ಡ ತೋಡಿದೆ, ಅರೆಸ್ಟ್ ಮಾಡಿಸೋಕೆ ಎಲ್ಲ ರೀತಿಲೂ ಕೂಡ ಸ್ಕೆಚ್ ಹಾಕಿದೆ. ಇನ್ನೇನು ನವದೀಪ್ ಮತ್ತೆ ಮಾನ್ಯತಾ ಕೈಗೆ ಕೋಳ ಬೀಳ್ತಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅಂಥದ್ದೇನಪ್ಪ ಆಯ್ತು? ಇತ್ತ ಕಡೆ ರಾಘು ಮತ್ತೆ ಝಾನ್ಸಿ ಬದುಕು ಅಡ್ಡಾದಿಡ್ಡಿಯಾಗಿ ಓಡ್ತದೆ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರುಳನ್ನ ಮನೆಗೆ ಬಾಮ್ಮ ಅರ್ಜೆಂಟ್ ಆಗಿ ಅಂತ ಮಾನ್ಯತಾ ಕರೀತಾರೆ. ನಿಜವಾಗ್ಲೂ ಯಾಕಿರ್ಬೋದು ಅಂತ ಚಾರುಗೆ ಅನ್ನಿಸ್ತದೆ. Because ಅಲ್ಲಿ ವಿವೇಕ್ ಮತ್ತೆ ಅವರ ತಂದೆ ನವದೀಪ್ ಕೂಡ ಸೇರ್ಕೊಂಡಿದ್ದೆ. ಇಲ್ಲಿ ಚಾರು ವಿವೇಕ್ ಮದ್ವೆನ ಆದಷ್ಟು ಬೇಗ ಮಾಡಬೇಕು ಅಂತ ಹೇಳಿ ಮಾತಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿ ವಿವೇಕ್ಗೆ ಡೌಟ್ ಬಂದಿದೆ ಚಾರು ಮೇಲೆ. ಚಾರು ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದೆಯಾ, ಅವಳನ್ನ ನೋಡ್ತಾ ಇದ್ರೆ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ಅನ್ನಿಸ್ತದೆ ಅಂತ. ಅದೇ ಕಾರಣಕ್ಕೆ ಮದ್ವೆ ವಿಷಯವನ್ನ ಮುಂದಿಡ್ಬೇಕು ಅಂತ ವಿವೇಕ್ ತಂದೆ ಹತ್ರ ಹೇಳ್ತಾರೆ. ಅದೇ ಕಾರಣಕ್ಕೆ ಅಪ್ಪ ನವದೀಪ್ ಕೂಡ ಅವ್ರಿಗೆ ಇಂಪಾರ್ಟೆಂಟ್ ಕೆಲಸ ಇದ್ರೂ ಕೂಡ ಅದನ್ನೆಲ್ಲವನ್ನ ಕೂಡ ಬದಿಗಿಟ್ಟು ವಿವೇಕ್ ವಿವೇಕ್ ಜೊತೆ ಮಾನ್ಯತಾ ಮನೆಗೆ ಬರ್ತಾರೆ. ಮಾನ್ಯತಾ ಮನೆಗೆ ಬಂದಿದ್ದೆ ತುಂಬ ತಡ ಆಗಿದ್ರೆ ತುಂಬಾನೇ ಬೇರೆ ಬೇರೆದು ಏನೇನಾರೋ ಆಗ್ಬೋ ಸಾಧ್ಯತೆ ಇದೆ. ಅದೇ ಕಾರಣಕ್ಕೆ ಆದಷ್ಟು ಬೇಗ ಚಾರು ಮತ್ತು ವಿವೇಕ್ ಮದುವೆ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ಸುಮ್ಮನೆ ಮುಂದೂಡೋದು ಯಾಕೆ, ಈಗಲೇ ಮದುವೆ ಮಾಡಿಸ್ಬಿಡೋಣ, ಆದಷ್ಟು ಬೇಗ ಅವರಿಬ್ಬರ ಮದುವೆಯನ್ನು ಅರೇಂಜ್ ಮಾಡೋಣ ಅಂತ ಹೇಳಿ ನವದೀಪ್ ಹೇಳ್ತಾರೆ. ಅದೇ ಕಾರಣಕ್ಕೆ ಮಾನ್ಯತಾ ಕೂಡ ಚಾರು ಕರೆದಿದ್ದಾರೆ. ಚಾರು ಮತ್ತು ರಾಮಾಚಾರಿ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಬಟ್ ರಾಮಾಚಾರಿನ ಕೆಟ್ಟಿ ಅಂತ ಅವ್ರು ಅನ್ಕೊಂಡಿರೋದ್ರಿಂದಾಗಿ ಅವ್ರು ಎಲ್ಲ ಪ್ಲಾನನ್ನು ಕೂಡ ರಾಮಾಚಾರಿ ಮುಂದೆನೆ ಮಾತನಾಡ್ತಾರೆ. ಈ ಕಡೆ ಚಾರು ಮತ್ತು ರಾಮಾಚಾರಿ ಮುಂದೆ ಆ ಒಂದು ಮದುವೆ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಇಲ್ಲಿ ನವದೀಪ್ ಮತ್ತೆ ಮಾನ್ಯತಾ, ಬೇಬಿ ಸುಮ್ಮನೆ ಮದುವೆ ಮುಂದೂಡೋದು ಯಾಕೆ ಅಂತ ನವದೀಪ್ ಅವರು ಬಂದಿದೆ, ಆದಷ್ಟು ಬೇಗ ನಿಂದು ಮತ್ತೆ ವಿವೇಕ್ದು ಮದುವೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಅದೇ ಕಾರಣಕ್ಕೆ ಆದಷ್ಟು ಬೇಗ ನಿನ್ನ ಮತ್ತೆ ವಿವೇಕ್ ಮದುವೆ ಮಾಡಿಬಿಡೋಣ ಅಂತ ಅಂತ ಹೇಳಿದ ತಕ್ಷಣ ನಿಜವಾಗ್ಲೂ ಚಾರುಗೆ ಶಾಕ್ ಆಗ್ಬಿಡುತ್ತೆ. ಬಟ್ ಇಲ್ಲಿ ರಾಮಾಚಾರಿ ಅದೇ ಒಂದು ಟೈಮಲ್ಲಿ ಸ್ಪಾಂಟೇನಿಯಸ್ ಆಗಿ ಥಿಂಕ್ ಮಾಡಿದ್ದೆ, ಚಾರು ಮೇಡಮ್ ಕಂಗ್ರ್ಯಾಚುಲೇಷನ್ ನಿಮಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರುಗೆ ಸುಳಿವು ಸಿಕ್ಕೇ ಬಿಡುತ್ತೆ ರಾಮಾಚಾರಿ ಏನು ಮಾಡೋಕೆ ಹೊರಟಿದ್ದಾನೆ ಅಂತ, ಏನು ಅವನ ಡೆಸಿಷನ್ ಆಗಿದೆ ಅಂತ. ಅದನ್ನು ತಿಳ್ಕೊಂಡಂತಹ ಚಾರು ಆ ಒಂದು ಕ್ಷಣಕ್ಕೆ ಸರಿ ಆಯಿತು ಮಾಮ್, ಖಂಡಿತವಾಗ್ಲೂ ತುಂಬ ದಿನ ಯಾಕೆ ಮುಂದೂಡಬೇಕು, ಆದಷ್ಟು ಬೇಗ ಇನ್ನು ಒಂದು ವಾರದಲ್ಲೇ ಮದುವೆ ಇಟ್ಕೊಂಬಿಡಿ, ನನಗೇನು ಕೂಡ ಅಭ್ಯಂತರ ಇಲ್ಲ ಅಂತ ಹೇಳ್ಬಿಡ್ತಾಳೆ. ನಿಜವಾಗ್ಲೂ ಈ ಒಂದು ಮಾತನ್ನ ಕೇಳಿದ ನಿಜವಾಗ್ಲೂ ವಿವೇಕ್ ಶಾಕ್ ಆಗ್ತಾರೆ, ನವದೀಪ್ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಮಾನ್ಯತವರು ನಾನು ಹೇಳಿಲ್ವಾ ನಾನು ಚಾರು ಬೇಬಿ ವಿವೇಕ್ನ ಎಷ್ಟು ಇಷ್ಟಪಡ್ತಿದ್ದಾಳೆ ಅಂತ ಅಂತ ಹೇಳಿದಾಗ ಈ ಕಡೆ ವಿವೇಕು ಕೂಡ ಇಲ್ಲಿ ಚಾರು ತನ್ನನ್ನು ಒಪ್ಕೊಂಡಿದ್ದು ಮದುವೆ ಆಗೋಕೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಆದರೆ ಇಲ್ಲಿ ಚಾರುಗೆ ನಿಜವಾಗ್ಲೂ ಮನಸ್ಸಲ್ಲಿ ಯಾವುದೇ ರೀತಿ ಮದುವೆ ಆಗ್ತಕ್ಕಂಥ ಉದ್ದೇಶ ಇಲ್ಲ. ಬಟ್ ಆದರೂ ಕೂಡ ಇಲ್ಲಿ ಏನೂ ಮಾಡೋಕ್ಕಾಗದಿರೋ ಪರಿಸ್ಥಿತಿಯಿಂದಾಗಿ ಇಲ್ಲಿ ಚಾರು ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಇತ್ತ ಕಡೆ ಝಾನ್ಸಿ ತನ್ನ ತಾತನ ಮನೆಗೆ ಲಗೇಜ್ ಇಟ್ಟು ತಾತನ ಆಶೀರ್ವಾದ ತಗೋಬೇಕು ಅಂತ ಹೇಳಿ ಬಂದಿದ್ದಾರೆ. ಇಲ್ಲಿ ಮಗಳು ಮೊಮ್ಮಗಳು ಬರ್ತಿದ್ದಾಗೆ ತಾತಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ನನಗೆ ಗೊತ್ತಿತ್ತು ನನ್ನ ಮೊಮ್ಮಗಳು ಜಸ್ಟ್ ಬಿಸ್ನೆಸ್ಸಲ್ಲಿ ಮಾತ್ರನೇ ಅಲ್ಲ, ಸಂಸಾರದಲ್ಲೂ ಕೂಡ ಗೆದ್ದೆ ಗೆಲ್ತಾಳೆ ಅಂತ. ಕೊನೆಗೂ ನನ್ನ ಮೊಮ್ಮಗಳು ಜಯಶಾಲಿ ಆಗಿದ್ದಾಳೆ, ತುಂಬಾನೇ ಖುಷಿ ಆಗ್ತದೆ ಕಂದ. ಜಸ್ಟ್ ನೀನು ಬಿಸ್ನೆಸ್ಸಲ್ಲಿ ಕೋಟೆ ಕಟ್ತಿ ಕೋಟೆ ಕಟ್ತೀಯ ಅಂತ ಅನ್ಕೊಂಡಿದ್ದೆ, ಆದರೆ ಸಂಸಾರದಲ್ಲೂ ಕೂಡ ನೀನು ನಿನ್ನ ಸಂಸಾರನ ಉಳಿಸ್ಕೊಂಡ್ಬಿಟ್ಟೆ ಮಗಳೇ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ತುಳಸಿ ಅವ್ರಿಗೆ ನಿಜವಾಗ್ಲೂ ಆಘಾತ ಆಗಿದೆ. ಇಲ್ಲಿ ಝಾನ್ಸಿ ಗೆದ್ದಿರೋದು, ಝಾನ್ಸಿ ರಾಘು ಜೊತೆ ಆ ಮನೇಲೆ ಉಳ್ಕೊಳ್ಳೋದು, ಇದು ಎಲ್ಲವೂ ಕೂಡ ನಿಜವಾಗ್ಲೂ ತುಳಸಿ ಅವ್ರಿಗೆ ತುಂಬಾನೇ ಕೋಪ ತರಿಸ್ತದೆ. ಬಟ್ ಆದರೂ ಕೂಡ ಇಲ್ಲಿ ಯಾರ ಮುಂದೆ ಏನೂ ಹೇಳ್ಕೊಳ್ಳೋಕ್ಕಾಗಲ್ಲ, ಡ್ರಾಮಾ ಮಾಡಲೇಬೇಕಾಗದೆ. ಈ ಕಡೆ ತಾತ ಅಂತೂ ನಿಮ್ಮ ಅತ್ತೆ ನಿನ್ನ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ಲು ಗೊತ್ತಾ, ಈಗಲೂ ಅವಳು ಖುಷಿಗೆ ಮಾತೆ ಬರ್ತಿಲ್ಲ ಅಲ್ವಾ ತುಳಸಿ ಅಂದಾಗ ಹೌದು ಹೌದು ಅಂತ ಹೇಳಿ ತುಳಸಿ ಅವ್ರು ನಾಟಕ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಝಾನ್ಸಿ ಕೂಡ ತಾತ ಮತ್ತೆ ಅತ್ತೆ ಇಬ್ಬರ ಆಶೀರ್ವಾದವನ್ನ ಕೂಡ ತೆಗೆದುಕೊಳ್ತಾಳೆ. ತದನಂತರ ಇಲ್ಲಿ ತಾತ ರಾಘುಗೆ ಕಾಲ್ ಮಾಡ್ತಾರೆ. ರಾಘುಗೆ ಕಾಲ್ ಮಾಡಿದ್ದೆ, ಇಲ್ಲಿ ಝಾನ್ಸಿ ನಂಬರಿಂದ ಕಾಲ್ ಮಾಡಿದ್ರಿಂದ ರಾಘು ಝಾನ್ಸಿ ಅಂತ ಅನ್ಕೋತಾರೆ. ಬಟ್ ನಾನಪ್ಪ ಅಂತ ಹೇಳಿ ತಾತ ಹೇಳಿದಾಗ, ಹೇಳಿ ತಾತ ಹೇಗಿದ್ರ ಅಂದಾಗ, ಇನ್ನೇನು ನಾನು ಚೆನ್ನಾಗಿದ್ದೇ ಇರ್ತೀನಿ, ನನ್ನ ಮೊಮ್ಮಗಳು ನೀನು ಇಬ್ರು ಕೂಡ ಚೆನ್ನಾಗಿರ್ತೀರಾ ಅಂದಮೇಲೆ ನಾನು ಚೆನ್ನಾಗಿಲ್ದೇ ಇರ್ತೀನ, ಖಂಡಿತ ಇದೇ ರೀತಿಯಾಗಿ ನನ್ನ ಮೊಮ್ಮಗಳು ನೀನು ಜೀವನ ಮಾಡ್ತಿದ್ರೆ ಇರುವ ಆಯಸ್ಸು ಕೂಡ ಜಾಸ್ತಿ ಆಗ್ಬಿಡತ್ತೆ ಅಂತ ಹೇಳಿ ತಾತ ಹೇಳ್ತಾರೆ. ಜೊತೆಗೆ ನೀವಿಬ್ರು ನಿಜವಾಗ್ಲೂ ಯಾವುದೋ ಉದ್ದೇಶಕ್ಕೆ ಮದುವೆ ಆದ್ರಿ, ತದನಂತರ ನಿಮ್ಮಿಬ್ಬರ ನಡುವೆ ಅನ್ಯೂನ್ಯತೆ ಬೇಕು ಅಂತ ಅನ್ನಿಸ್ತು, ಈಗ ಅನ್ಯೂನ್ಯತೆ ಬಂದಿದೆ, ಈಗ ನೀವಿಬ್ರು ಜೊತೆಯಾಗಿ ಬದುಕಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ರೆ ಖಂಡಿತ ನಿಮ್ಮಿಬ್ಬರ ಬದುಕಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಅಂತ ಹೇಳ್ತಾರೆ. ಆ ಜೊತೆಗೆ ನಿಜವಾಗ್ಲೂ ನನಗೆ ಗೊತ್ತಿತ್ತು ನೀನು ಎಷ್ಟು ಒಳ್ಳೆ ಹುಡುಗ ಅಂತ, ಖಂಡಿತವಾಗ್ಲೂ ನನ್ನ ಝಾನ್ಸಿನ ತುಂಬ ಚೆನ್ನಾಗಿ ನೋಡ್ಕೋತೀಯ ಅನ್ನೋ ನಂಬಿಕೆ ನನಗಿದೆ ಅಂತ ತಾತ ಹೇಳ್ದಾಗ, ಅಯ್ಯೋ ತಾತ ನಿಜವಾಗ್ಲೂ ಝಾನ್ಸಿ ಮೇಡಮ್ ಒಳ್ಳೆತನ, ಅವರ ಒಂದು ಗುಣ ನಡವಳಿಕೆ ನಿಜವಾಗ್ಲೂ ನಮ್ಮ ಮನೆಯವರ ಮನಸ್ಸನ್ನ ಗೆದ್ದುಬಿಡ್ತು, ಹಾಗಾಗಿ ಎಲ್ಲರೂ ಕೂಡ ಅವರನ್ನ ಒಪ್ಕೊಂಡ್ರು, ನೀವೇನು ಯೋಚನೆ ಮಾಡಬೇಡಿ ಝಾನ್ಸಿ ನನ್ನ ಜವಾಬ್ದಾರಿ ಅಂತ ರಾಘು ಹೇಳ್ತಾರೆ. ಈ ಕಡೆ ರಾಯ್ ಅಂತೂ ಏನು ಯಜಮಾನ್ರೆ ನೀವು ಝಾನ್ಸಿ ಮೇಡಮ್ ಮಾತಾಡ್ತಾರೆ ಅಂತ ರಾಘು ಸರ್ ಅನ್ಕೊಂಡಿದ್ರೆ ನೀವೇ ಮಾತಾಡ್ತಾ ಇದ್ದೀರಲ್ಲ ಅಂದಾಗ ಹೌದಲ್ವಾ ಅಂತ ಹೇಳಿ ತಾತ ಝಾನ್ಸಿಗೆ ಫೋನ್ ಕೊಡೋಕೆ ಹೋದ್ರೆ ಏನು ಬೇಡ ತಾತ, ಮನೆಗೆ ಬರ್ತಾರಲ್ವಾ ಝಾನ್ಸಿ ಮೇಡಮ್, ಆಗ್ಲೇ ನಾನು ಅವ್ರ ಜೊತೆ ಮಾತಾಡ್ತೀನಿ, ಹೀಗೂ ಮನೆಗೆ ಬರ್ತಾರಲ್ಲ ಅಂತ ಹೇಳ್ತಾರೆ. ಇತ್ತ ಕಡೆ ನಿಜವಾಗ್ಲೂ ನನ್ನ ಗಂಡ ಮತ್ತೆ ಅತ್ತೆ ಮನೆಗೆ ಬರ್ತಾರೆ, ಏನಾಗುತ್ತೋ ಏನು ಅಂತ ಪಲ್ಲವಿ ಯೋಚನೆ ಮಾಡ್ತಿದ್ರೆ ಇಡೀ ಮನೆಯವ್ರು ಎಲ್ಲರೂ ಕೂಡ ಯಾಕೆ ರೀತಿ ಯೋಚನೆ ಮಾಡ್ತಿದ್ಯಾ, ನಿನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ನಾನು ನೋಡಿದ್ರೆ ಭಯ ಪಟ್ಕೊಂಡಿದ್ರೆ ನೀವು ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬರ್ತಾರೆ ಅಂತ ಹೇಳ್ತಿದ್ರ ಅಂದಾಗ, ಅಯ್ಯೋ ನೀನು ಯಾಕೆ ಯೋಚನೆ ಮಾಡ್ತೀಯ ಪಲ್ಲವಿ, ಅವ್ರು ಎಲ್ಲರೂ ಕೂಡ ಬರ್ಲಿ ಮಾತಾಡೋಣ, ಝಾನ್ಸಿ ಇದ್ದಿದ್ರೆ ಮಾತಾಡೋ ಕಷ್ಟ ಆಗ್ತಿತ್ತು, ಈಗ ಅವಳಿಲ್ಲ ಅಲ್ವಾ, ಮನ್ಸು ಬಿಚ್ಚಿ ಮಾತಾಡ್ಬೋದು, ಯಾಕೆ ಯೋಚನೆ ಮಾಡ್ತಿದ್ಯಾ, ಬರ್ಲಿ ಬಿಡು, ಹೌದು ಇನ್ನೂ ಬರ್ಲಿಲ್ವಲ್ಲ ಫೋನ್ ಮಾಡಿ ಕೇಳುವ ಅಂದಾಗ ಈ ಕಡೆ ಪಲ್ಲವಿ ಕಾಲ್ ಮಾಡ್ತಾಳೆ ಮಿಥುನ್ಗೆ. ಮಿಥುನ್ ತಂಗಿ ಮತ್ತೆ ಅಮ್ಮನ ಹತ್ರ ಇಲ್ಲಿ ಪಲ್ಲು ಕಾಲ್ ಮಾಡ್ತಿದ್ದಾಳೆ, ಏನ್ ಇಡ್ಲಿ ನಾನು ಅಂದಾಗ ಏನ್ ಹೇಳ್ಬೇಕು ಅದನ್ನೇ ಹೇಳು, ಡಿವೋರ್ಸ್ ನೋಟಿಸ್ ಬರ್ತದೆ ಅಂತ ಅಂದಾಗ ನನ್ನಿಂದ ಅದೇ ಹೇಳೋಕ್ಕಾಗಲ್ಲ ಈ ಅಂತ ಹೇಳಿ ಮಿಥುನ್ ಹೇಳಿದಾಗ, ಅಯ್ಯೋ ಮಿಥುನ್ ನೀನ್ ಯಾಕೆ ಆ ರೀತಿ ಯೋಚನೆ ಮಾಡ್ತಿದ್ಯಾ, ನಾವೇ ಹೇಗೆ ನಮ್ಮ ಮಗಳು ಜೀವನದ ಬಗ್ಗೆ ಯೋಚನೆ ಮಾಡ್ತಿದೀವೋ ಅವರು ಹಾಗೆ ಅವರ ಮಗಳು ಜೀವನದ ಬಗ್ಗೆ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ರಾಘು ಕೈಯಿಂದ ಡಿವೋರ್ಸ್ ನೋಟಿಸ್ ಕಟ್ ಡಿವೋ ರಾಘು ಕೈಯಿಂದ ಆಕೆಯನ್ನ ಮನೆಯಿಂದ ಹೊರಗಡೆ ದಪ್ತಾರೆ, ಝಾನ್ಸಿನ ಮನೆಯಿಂದ ಆಚೆ ಕಳಿಸ್ತಾರೆ ಅಂತ ಹೇಳಿ ಅಮ್ಮ ಕೂಡ ಹೇಳ್ತಾರೆ. ನಂತರ ನಿಜವಾಗ್ಲೂ ನನಗೆ ಪಲ್ಲುಗೆ ಈ ವಿಷಯನ ಹೇಳಲಿಕ್ಕೆ ಆಗೋದಿಲ್ಲ ಅಂದಾಗ ಪರವಾಗಿಲ್ಲ ಬಿಡು ಅಣ್ಣ, ನನಗೋಸ್ಕರ ನೀನು ಇಷ್ಟು ತ್ಯಾಗ ಮಾಡ್ತಿದ್ಯಾ ಅಂದಮೇಲೆ ನಿನಗೋಸ್ಕರ ನಾನು ಪಲ್ಲವಿ ಜೊತೆ ಮಾತಾಡ್ತಾ ಇರ್ತೀನಿ, ಫೋನ್ ಕೊಡು ಅಂತ ಫೋನ್ ತಗೋತಾರೆ. ನಂತರ ಇಲ್ಲಿ ಮಿಥುನ್ ಬರ್ತೀನಿ ಅಂತ ಹೇಳಿದ್ರು ಅಂತ ಪಲ್ಲವಿ ಹೇಳಿದಕ್ಕೆ ಅಣ್ಣ ಬರ್ತಿಲ್ಲ, ಏನ್ ಬೇಕೋ ಅದು ಬರ್ತಾ ಇದೆ, ನೋಡ್ತಾ ಇರು ಇನ್ನು ಸ್ವಲ್ಪ ಹೊತ್ತಲ್ಲಿ ಅಂತ ಅನಿತಾ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅಷ್ಟರಲ್ಲಿ ಪಲ್ಲವಿ ಮನೆಗೆ ಲಾಯರ್ ಎಂಟ್ರಿ ಕೊಟ್ಟಿದ್ದಾರೆ. ಲಾಯರ್ ಎಂಟ್ರಿ ಕೊಟ್ಟಿದೆ, ಇದು ಡಿವೋರ್ಸ್ ಪೇಪರ್, ಇದಕ್ಕೆ ಸೈನ್ ಹಾಕಿ ಅಂತ ಕೇಳ್ತಿದ್ದಾರೆ. ನಿಜವಾಗ್ಲೂ ಪಲ್ಲವಿ ಕುಸ್ತು ಹೋಗ್ತಿದ್ದಾಳೆ. ಅತ್ತ ಕಡೆ ರಾಘು ಬರ್ತದಾಗೆ ಈ ಒಂದು ವಿಷಯ ಗೊತ್ತಾಗತ್ತೆ, ನಿನ್ನ ತಂಗಿ ಬದುಕಿಗಂತ ನಿನ್ನ ಬದುಕು ಮುಖ್ಯನಾ, ಹಾಗಿದ್ರೆ ನಿನ್ನ ಕುಟುಂಬ ಬೇಡವಾ ಅಂತೆಲ್ಲ ಕೇಳ್ತಿದ್ದಾರೆ. ಅದೇ ಕಾರಣಕ್ಕೆ ಕುಸ್ತು ಹೋಗಿದ್ದಾರೆ ರಾಘು. ಆ ಕಡೆ ಝಾನ್ಸಿ ಕೂಡ ಬರ್ತಿದ್ದಾಗ ಎಲ್ಲವೂ ಕೂಡ ಪರಿಸ್ಥಿತಿ ಉಲ್ಟಾ ಹೊಡ್ತದ. ಅತ್ತ ಕಡೆ ರಾಮಾಚಾರಿ ಚಾರು ಹತ್ರ ಏನ್ ಮೇಡಮ್, ನೀವು ಜಸ್ಟ್ ಮದ್ವೆಗೆ ಒಪ್ಕೊಳ್ಳೋದಲ್ಲ, ಖಂಡಿತವಾಗ್ಲೂ ನೀವು ಏನಾದ್ರೂ ಒಂದು ಬೇಡಿಕೆ ಇಡಬೇಕಿತ್ತು ಅಂತಾಗ ಏನು ಇಡ್ಲಿ ರಾಮಾಚಾರಿ ಅಂತಾಗ ಯೋಚನೆ ಮಾಡಿ ನಮ್ಗೆ ಒಳ್ಳೇದಾಗಬೇಕು, ಅವ್ರು ಕಷ್ಟ ಆಗಬೇಕು ಅಂತ ಬೇಡಿಕೆ ಇಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಆ ನವದೀಪ್ ಹತ್ರ ಮಗ ಹೋಗಿದೆ, ಪಾಪ ಚಾರು ಮದ್ವೆ ಆಗೋದಿಲ್ಲ ಅಂತ ಈ ರೀತಿ ಪ್ಲಾನ್ ಮಾಡಿದ್ವಿ, ಈಗ ಚಾರು ಮದ್ವೆ ಆಗ್ತಾಳೆ ಅಂತ ಗೊತ್ತಾಯ್ತಲ್ಲ, ಮುಂದೆ ಹುಡುಬಿಡೋಣ ಮದ್ವೆನಾ ಅಂದಾಗ ಏನ್ ಮಾತಾಡ್ತಿದ್ಯಾ, ಅವಳ ಮನೆಗೆ ಬರ್ತಿರೋದು ನಿನ್ಗೆ ಹೆಂಡತಿಯಾಗಿ ಸಂಸಾರ ಮಾಡೋದಕ್ಕಲ್ಲ, ಅವಳ ಮನೆ ಸೊಸೆಯಾಗಿ ಬರ್ತಿರೋದು ಆಸ್ತಿ ಲೂಟಿ ಮಾಡೋದಕ್ಕೆ, ನೆನಪಿದ್ಯಾ? ಇವತ್ತು ನಾನು ಎಷ್ಟು ದುಡ್ಡನ್ನ ನಾನು ಲಾಸ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ಗೊತ್ತಾ, ಈಗ ಏನಾದರೂ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಡೌಟ್ ಬಂದ್ಬಿಡುತ್ತೆ, ನಾವು ಚೆಕ್ ಮಾಡೋಕೆ ಈ ರೀತಿ ಮಾಡಿದ್ವಿ ಅಂತ ಅಂತ ಹೇಳಿ ನವದೀಪ್ ಹೇಳಿ ಒಳಗಡೆ ಹೋಗ್ತಾರೆ. ಅಷ್ಟರಲ್ಲಿ ಚಾರು ಕೂಡ ಬಂದಿದೆ, ನನ್ನ ಒಂದು ಕಂಡೀಷನ್ ಇದೆ, ಯಾಕಂದ್ರೆ ನಾನು ವಿವೇಕ್ ಮನೆಗೆ ಹೋಗ್ಬೇಕಿದ್ರೆ ಆ ಸೊಸೆಯಾಗಿ ಖಂಡಿತ ಯಾವುದೇ ಸಾಲನ ಹೊತ್ಕೊಂಡು ಹೋಗೋದಿಲ್ಲ. ಅಪ್ಪನ ವಿಷಯವಾಗಿ ಜೈಲ್ಗೆ ಹೋಗಿದ್ರಿಂದ ಒಂದಷ್ಟು ಜನ ನನ್ನ ಹತ್ರ ಬಂದು ಬಾಂಡ್ ಪೇಪರ್ಗೆ ಸೈನ್ ಮಾಡಿಸ್ಕೊಂಡಿದ್ದಾರೆ, ನಾನು ದುಡ್ಡು ತೀರಿಸ್ತೀನಿ ಅಂತ ಹೇಳಿದ್ದೀನಿ. ಅದೇ ಕಾರಣಕ್ಕೆ ಆ ಒಂದು ಬ್ಯಾಂಕಿಂದ ನಾವು ದುಡ್ಡನ್ನ ಕೊಡಬೇಕಾಗತ್ತೆ. ಅದು ನವದೀಪ್ ಅಂಕಲ ಹಾಗೆ ಅದಕ್ಕೆ ಡೈರೆಕ್ಟರ್, ಬೋರ್ಡ್ ಆಫ್ ಡೈರೆಕ್ಟರ್ ಅಮ್ಮ ನೀವಿದ್ದೀರಾ, ಹಾಗಾಗಿ ನಿಮ್ಮ ಹೆಲ್ಪ್ ಬೇಕಾಗತ್ತೆ ಅಂತ ಹೇಳಿ ಚಾರು ಹೇಳಿದಕ್ಕೆ ಸರಿ ಆಯಿತು, ಬ್ಯಾಂಕ್ ವಿಷಯನ ಸರಿ ಮಾಡಿಬಿಡೋಣ ಅಂತ ಹೇಳಿ ಒಪ್ಕೊಂಡೇ ಬಿಡ್ತಾರೆ. ಈ ಕಡೆ ಚಾರು ಹತ್ರ ಏನ್ ಮೇಡಮ್, ಈ ಬ್ಯಾಂಕ್ ವಿಷಯದಿಂದ ನಮ್ಗೇನು ಯೂಸ್ ಆಗುತ್ತೆ ಅಂದಾಗ ಏನ್ ಯೂಸ್ ಆಗುತ್ತೆ ಅಂತ ಕೇಳ್ತಿದ್ಯಲ್ಲ ರಾಮಾಚಾರಿ, ಅಪ್ಪನ ಕೆಟ್ಟ ಹೆಸರು ಬಂದಿದೆ ಬ್ಯಾಂಕ್ ದುಡ್ಡನ್ನ ವಶಪಡಿಸ್ಕೊಂಡ್ರು ಅಂತಲ್ವಾ ಜನ ಎಲ್ಲ ಬೈದಿದ್ದು. ಅಂದಮೇಲೆ ಈಗ ಯಾರು ಜನಗಳಿಗೆ ದುಡ್ಡು ಹಾಕ್ತಾರೋ ಅವರೇ ಅಕೌಂಟ್ ಯಾರ ಅಕೌಂಟಿಂದ ಹೋಗುತ್ತೋ ಅವರೇ ಕಳ್ಳರು, ಅದನ್ನ ತೀರ್ಸ್ಕೊಳ್ಳೋಕೆ ಅದರಿಂದ ಆಚೆ ಬರೋಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತಾಗತ್ತಲ್ವಾ ಜನಕ್ಕೆ ಯಾರು ಫ್ರಾಡ್ ಅಂತ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದು ಅಂತ ಚಾರು ಹೇಳಿದಾಗ ಸೂಪರ್ ಮ್ಯಾಮ್ ನೀವು ಎಂತೆಂಥ ಒಳ್ಳೆ ಐಡಿಯಾ ಇಟ್ಟಿದ್ದೀರಾ ಅಂದಾಗ ಇನ್ನೂ ತುಂಬ ಐಡಿಯಾ ಇದೆ, ಬಟ್ ಅನುಮಾನ ಬರುತ್ತೆ ಅಂತ ಸ್ವಲ್ಪ ನಿಧಾನವಾಗಿ ಒಂದೊಂದೇ ಬಿಡ್ತಾ ಇದ್ದೀನಿ ಅಷ್ಟೇ ಅಂತ ಚಾರು ಹೇಳ್ತಾಳೆ. ತದನಂತರ ಇಲ್ಲಿ ಮಾನ್ಯತಾ ಮತ್ತು ನವದೀಪ್ಗೆ ಕೆಡ್ಡ ತೋಡೋಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೆ. ಇನ್ನೇನು ಬ್ಯಾಂಕ್ ಅಕೌಂಟ್ ಇಂದ ದುಡ್ಡು ಎಲ್ಲ ಟ್ರಾನ್ಸಾಕ್ಷನ್ ಆಗ್ತಿದ್ದಾಗೆ ಖಂಡಿತ ಇಬ್ಬರ ಕೈಗೂ ಕೂಡ ಕೋಳ ಬೀಳೋದಂತೂ ಶತಸಿದ್ಧ. ಇತ್ತ ಕಡೆ ಝಾನ್ಸಿ ಬರ್ತಿದ್ದಾಗೆ ರಾಘು ಕೈ ಮುಗ್ದು ಕೇಳ್ಕೊತಿದ್ದಾನೆ, ದಯವಿಟ್ಟು ಮೇಡಮ್, ದಯವಿಟ್ಟು ನಾನು ಬಿಟ್ಟು ಹೊರಟು ಬಿಡಿ, ದಯವಿಟ್ಟು ಇಲ್ಲಿಂದ, ನನಗೆ ನನ್ನ ಕುಟುಂಬವನ್ನ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ. ಇದರಿಂದ ಕುಸ್ತು ಹೋದಂತ ಝಾನ್ಸಿ ಕೊನೆಗೂ ಲಗೇಜ್ ಸಮೇತ ಮನೆ ಬಿಟ್ಟು ಹೊರಡ್ತಿದ್ದಾರೆ. ಹಾಗಿದ್ರೆ ಇತ್ತ ಕಡೆ ರಾಮಾಚಾರಿಗೆ ವಿಷಯ ಗೊತ್ತಾಗಿದೆ, ಇಲ್ಲಿ ರಾಘು ಝಾನ್ಸಿ ಬದುಕಲ್ಲಿ ಏನೋ ಆಗ್ತದೆ, ಅದನ್ನ ಸರಿಪಡಿಸ್ಬೇಕು ಅಂತ ಚಾರು ಹತ್ರ ಮಾತಾಡ್ತಿದ್ದಾರೆ. ಹಾಗಿದ್ರೆ ರಾಘು ಲೈಫ್ಗೆ ಮತ್ತೆ ರಾಮಾಚಾರಿ ಎಂಟ್ರಿ ಕೊಟ್ಟಿದ್ದೆ, ಝಾನ್ಸಿ ಜೀವನವನ್ನ ಸರಿಪಡಿಸ್ತಾರೆ, ಏನಾಗುತ್ತೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವೀಡಿಯೋಗೆ.